ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ರಿಗೂ.
ಪ್ರತಿ ಗುರುವಾರ ನೀವು ರಾಯರ ಪೂಜೆಯನ್ನು ಮಾಡುವಾಗ ದೇವರ ಮನೆಯಿಂದ ಹಾಲ್ನಲ್ಲಿ ಎತ್ತಿಟ್ಕೊಂಬಂದು ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡಿ ಮತ್ತೆ ಶುಕ್ರವಾರ ದೇವ್ರ ಮನೆಗೆ ಎತ್ತಿಡ್ತಾ ಇದ್ದೀರಾ.
ನಾನಿವತ್ತು ಯಾವ ವಿಚಾರವಾಗಿ ನಿಮ್ಮ ಒಟ್ಟಿಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೋತಾ ಇದ್ದೀನಿ ಅಂತಂದರೆ, ನೀವು ಇತ್ತೀಚೆಗೆ ನೋಡ್ತಾ ಇರಬಹುದು, ಪ್ರತಿ ಗುರುವಾರ ಕೆಲವೊಂದಷ್ಟು ಜನ ತಮ್ಮ ದೇವರ ಮನೆಯಿಂದ ರಾಯರ ಫೋಟೋವನ್ನು ಎತ್ತಿ ಗುರುವಾರ ಮಾತ್ರ ಹಾಲಲ್ಲೇ ಇಟ್ಟು ಪೂಜೆಯನ್ನು ಮಾಡಿ ಮತ್ತೆ ಶುಕ್ರವಾರ ಎತ್ತಿ ಅದನ್ನು ದೇವರ ಮನೆಗೆ ಇಡುವಂತಹದ್ದು.
ವಿಡಿಯೋವನ್ನು ಪೂರ್ತಿ ನೋಡಿ. ರಾಯರನ್ನ ಆಗಲಿ ಅಥವಾ ಯಾವುದೇ ದೇವರನ್ನ ಆಗಲಿ ಪೂಜೆ ಮಾಡೋದಕ್ಕೆ ತನ್ನದೇ ಆದಂತಹ ರೀತಿ ನೀತಿಗಳಿರುತ್ತೆ.
ಈ ರೀತಿ ಪ್ರತಿ ವಾರವೂ ಸಹ ಮಾಡ್ತಾ ಇದ್ದಾರೆ.
ಯಾರೋ ಒಬ್ಬರನ್ನ ನೋಡಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮನಸ್ಸೋ ಇಚ್ಛೆ ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ಮಾಡಿದ್ರೆ ಕಷ್ಟ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ.
ನೋಡಿ, ರಾಯರನ್ನು ಪೂಜಿಸೋದಕ್ಕೆ ಆಗಲಿ ಅಥವಾ ಮನೆಯಲ್ಲಿ ಯಾವುದೇ ಒಂದು ದೇವತಾ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಆಗಲಿ ಅದಕ್ಕೆ ತನ್ನದೇ ಆದಂತಹ ಒಂದು ರೀತಿ ನೀತಿ ಇರುತ್ತೆ.
ಯಾಕೆ ಅಂತಂದರೆ ಇತ್ತೀಚೆಗೆ ಪ್ರತಿ ಗುರುವಾರ ಕೆಲವು ಮನೆಗಳಲ್ಲಿ ರಾಯರ ಫೋಟೋನ ಹಾಲ್ನಲ್ಲಿ ಇಟ್ಟು, ಅಂತಂದರೆ ಒಂದು ಟೇಬಲ್ ಮೇಲಿಟ್ಟು ಅತಿಯಾಗಿ ಹೂಗಳನ್ನು ಹಾಕಿ ಅಲಂಕಾರ ಮಾಡಿ ಅತಿಯಾಗಿ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾ ಇರುವಂಥದ್ದು.
ನಾವು ಯಾರೋ ಒಬ್ಬರನ್ನ ನೋಡಿ ಮನಸ್ಸೋ ಇಚ್ಛೆ ಮನೆಯಲ್ಲಿ ನಮಗೆ ಹೆಂಗೆ ಬೇಕೋ ಹಾಗೆ ದೇವರ ಪೂಜೆಗಳನ್ನು ದೇವರ ಕಾರ್ಯಗಳನ್ನು ಮಾಡಿದ್ದೇ ಆದರೆ ಕಷ್ಟ ಅನ್ನುವಂತಹದ್ದು ಕಟ್ಟಿಟ್ಟ ಬುತ್ತಿ. ಇತ್ತೀಚೆಗೆ ಪ್ರತಿ ಗುರುವಾರ ಕೆಲವೊಂದು ಮನೆಗಳಲ್ಲಿ ರಾಯರ ಫೋಟೋವನ್ನು ಹಾಲಲ್ಲಿ ಟೇಬಲ್ ಮೇಲೆ ತಂದಿಡುವಂತಹದ್ದು, ಅದಕ್ಕೆ ಅತಿಯಾದಂತಹ ಹೂಗಳನ್ನು ಹಾಕಿ ಅಲಂಕಾರ ಮಾಡುವಂತಹದ್ದು, ಅತಿಯಾದಂತಹ ದೀಪಗಳನ್ನು ಹಚ್ಚುವಂತಹದ್ದು.
ಇದರ ಅವಶ್ಯಕತೆ ಏನು ಅಥವಾ ಏನಕ್ಕೋಸ್ಕರ ಈ ದೊಂಬರಾಟವನ್ನು ಪ್ರತಿ ವಾರ ಮನೆಯಲ್ಲಿ ಮಾಡ್ತಾ ಇರುವಂತಹದ್ದು? ರಾಯರು ದೇವ್ರ ಮನೆಯಲ್ಲಿ ಇರುವಂತಹ ಜಾಗದಲ್ಲೇ ಇಟ್ಟು ಪೂಜೆ ಮಾಡಿದ್ರೆ ದೇವರ ಮನೆಗೆ ಬಂದು ಪೂಜೆ ಸ್ವೀಕಾರ ಮಾಡೋದಿಲ್ಲ ಅಂತ ಏನಾದರೂ ಹೇಳಿದಾರಾ?
ಏನಕ್ಕೋಸ್ಕರ ಈ ದೊಂಬರಾಟ ಮಾಡ್ತಾ ಇದ್ದಾರೆ? ಅಥವಾ ರಾಯರು ನಿಮ್ಮ ದೇವ್ರ ಮನೆಯಲ್ಲಿ ಏನೇ ಜಾಗದಲ್ಲಿ ಇಟ್ಟಿರ್ತೀರಾ ಅಲ್ಲೇ ಪೂಜೆ ಮಾಡಿದ್ರೆ ನಾನು ಬಂದು ಪೂಜೆ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾರಾ?
ಅಥವಾ ಪ್ರತಿ ಗುರುವಾರ ಹಾಲ್ನಲ್ಲಿಟ್ಟು ಅದ್ಧೂರಿಯಾಗಿ ಮಾಡಿ ಮಾಡಿದ್ರೆ ಮಾತ್ರ ರಾಯರು ನಮಗೆ ಒಲಿತಾರೆ ಅನ್ನುವಂತಹ ಭ್ರಮೆನೋ, ಅಥವಾ ಹಾಗೆಲ್ಲ ಮಾಡಿದ್ರೆ.
ಇಲ್ಲ ಅಥವಾ ಹಾಲಲ್ಲಿಟ್ಟು ಅದ್ಧೂರಿಯಾಗಿ ನಮಗೆ ಶಕ್ತಿ ಇಲ್ಲದೇ ಇದ್ರೂ ಸಹ ಸಾಲ ಸೋಲ ಮಾಡಾದರೂ ಸರಿ ಹೂಗಳಿಂದ ನನಗೆ ಅಲಂಕಾರ ಮಾಡಿದ್ರೆ ಮಾತ್ರನೇ ನಾನು ನಿಮಗೆ ಒಲಿಯುವಂತಹದ್ದು ಅಥವಾ ಹೂ ಪ್ರಸಾದ ಕೊಡುವಂತಹದ್ದು ಅಥವಾ ನಿಮ್ಮ ಕಷ್ಟ ನಾನು ಕಳಿತೀನಿ ಅಂತ ಹೇಳಿ ರಾಯರು ಎಲ್ಲೂ ಹೇಳಿಲ್ಲ. ಆ ರೀತಿ ನೀವು ಎಲ್ಲಂದ್ರಲ್ಲಿ ನಿಮ್ಮ ಹಾಲ್ನಲ್ಲಿ ತಂದು ಫೋಟೋವನ್ನು ಹೊರಗಡೆ ಪೂಜೆ ಮಾಡಿ ಇಡುವಂತಹದ್ದಾದರೆ ದೇವ್ರ ಮನೆ ಅನ್ನುವಂಥದ್ದು ಮನೆಗೆ ಏಕೆ ಬೇಕು? ನೋಡಿ, ಈಗ ನಾನು ಹೇಳೋದು ನಿಮಗೆ ಸ್ವಲ್ಪ ಕಹಿ ಅನ್ಸಿದ್ರೂ ಅಥವಾ ನೀವು ಮಾಡ್ತಾ ಇರುವಂತಹವರಾದರೆ ರಾಯರ ಮೇಲಿನ ಪ್ರೀತಿಯಿಂದ ನಾವು ಈ ರೀತಿ ಮಾಡ್ತೀವಿ, ನಮ್ಮ ಮನಸ್ಸು ಸಂತೃಪ್ತಿಗೋಸ್ಕರ ಅಥವಾ ಸಂತೋಷಕ್ಕೋಸ್ಕರ ಅಂತ ಹೇಳಿ ನೀವು ಹೇಳಿದ್ರೂ ನಾನು ಪದೇ ಪದೇ ಹೇಳ್ತೀನಿ, ರಾಯರ ಪೂಜೆ ಅಂತ ಹೇಳಿ ಬಂದಾಗ ಮನೆಯಲ್ಲಿ ನಾವು ಕೆಲವೊಂದು ಮಡಿಯನ್ನು ಪಾಲನೆ ಮಾಡಬೇಕು. ಆಗ್ಲೇ ನೀವು ಅಷ್ಟೆಲ್ಲ ಕಷ್ಟಪಟ್ಟು ಹೂಗಳನ್ನ ಹಾಕಿ ಏನೊಂದು ಅಲಂಕಾರ ಮಾಡಿದ್ದಕ್ಕೂ ಒಂದು ನಿಮಗೆ ಒಳ್ಳೇದಾಗುತ್ತೆ ಅನ್ನುವಂಥದ್ದಾದರೆ ಅದರಿಂದ ಒಂದು ಸಾರ್ಥಕತೆ. ಈಗ ನೀವು ಮಾಡೋ ಅಂತಹದ್ದು ಒಳ್ಳೇದಾಗೋದಕ್ಕಿಂತ ಹೆಚ್ಚಿನದಾಗಿ ಕಷ್ಟಗಳನ್ನ ಮೇಲೆ ಎಳ್ಕೊತೀರ. ನೋಡಿ, ಏನಕ್ಕೆ ಅಂತ ಹೇಳಿ ಹೇಳ್ತೀನಿ. ಮನೆಯಲ್ಲಿ ದೇವ್ರ ಮನೆಯಲ್ಲಿ ದೇವರ ಮನೆ ಅಂತಂದರೆ ಅದಕ್ಕೆ ತನ್ನದೇ ಆದಂತಹ ಒಂದು ಪಾವಿತ್ರ್ಯತೆ ಅನ್ನುವಂತಹದ್ದು ಇರುತ್ತೆ. ದೇವರ ಮನೆಯಲ್ಲಿ ಸ್ನಾನವನ್ನು ಮಾಡ್ದಲೆ, ಕೈಕಾಲು ತೊಳಿದಲೆ ಅಥವಾ ಹೆಂಗಂದ್ರೆ ಹಾಗೆ ನಾವು ಮೈಲಿಗೆನಲ್ಲಿದ್ದಾಗೆಲ್ಲ ನಾವು ದೇವ್ರ ಮನೆಗೆ ಹೋಗೋದಿಲ್ಲ. ಈಗ ಯಾರೋ ಇಲ್ಲ ಹೊರಗಡೆಯಿಂದ ಬರ್ತಾರೆ, ಓಡಾಡಿಕೊಂಡು ಕೆಲಸಗಳಿಗೆ ಹೋಗಿರ್ತಾರೆ, ಶಾಲೆಗೆ ಹೋಗಿರ್ತಾರೆ, ಡೈರೆಕ್ಟ್ ಅವ್ರಿಗೆ ಹೆಂಗೆ ಬರ್ತಾರೋ ಹಾಗೆ ದೇವ್ರ ಮನೆಗೆ ಏನೋ ಒಂದು ತಗೋಬೇಕು ಅಂದ್ರೂ ಸಡನ್ನಾಗಿ ಹೋಗಲ್ಲ, ಕೈಕಾಲು ತೊಳ್ಕೊಂಡೇನೆ ದೇವ್ರ ಮನೆಗೆ ಹೋಗ್ತಾರೆ. ಇಲ್ಲ ಈಗ ಯಾರೋ ಒಬ್ಬರು ಹೊರಗಡೆಯಿಂದ ಬರ್ತಾರೆ ಅಂದ್ಕೊಳ್ಳಿ, ಸಡನ್ನಾಗಿ ನಿಮ್ಮ ದೇವ್ರ ಮನೆಗೆ ಬಿಟ್ಬಿಡ್ತೀರಾ ಅವ್ರನ್ನ?
ಇಲ್ಲ, ದೇವ್ರ ಮನೆ ಬಾಗ್ಲಾಕಿರ್ತಾರೆ, ಅವರು ಹಾಲಲ್ಲಿ ಕೂತ್ಕೋತಾರೆ ಅಲ್ವಾ? ಇಲ್ಲ ದೇವ್ರ ಮನೇಲಿ ಕೂತ್ಕೊಂಡು ಊಟ ಮಾಡ್ತೀವಾ, ಇಲ್ಲ ಮಾತಾಡ್ತೀವಾ? ಇಲ್ಲ. ಅದಕ್ಕೆ ತನ್ನದೇ ಆದಂತಹ ಒಂದು ಪಾವಿತ್ರ್ಯತೆ ಇರುತ್ತೆ. ಮಡಿನಲ್ಲಿ ಪೂಜೆ ಪುನಸ್ಕಾರ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ದೇವ್ರ ಮನೆ ಬಾಗಲನ್ನ ಮುಚ್ಚಿರ್ತೀವಿ. ಅದು ತನ್ನದೇ ಆದಂತಹ ಒಂದು ಶ್ರೇಯಸ್ಕರವಾದಂತಹ ರೀತಿನಲ್ಲಿ ದೇವರ ಮನೆ ವಿಚಾರಗಳು ಸಾಗ್ತಿರುತ್ತೆ. ನಾವು ಈಗ ಪ್ರತಿ ವಾರ ಹಾಲ್ನಲ್ಲಿ ರಾಯರನ್ನ ತಂದಿಟ್ಟು ಪೂಜೆ ಅಂತ ಹೇಳಿ ಮಾಡ್ಲಿಕ್ಕೆ ಹೋದಾಗ ಏನೆಲ್ಲ ಮನೆಯಲ್ಲಿ ರಾಯರಿಗೆ ನಾವು ಅಪಚಾರ ಮಾಡ್ದಂಗೆ ಆಗುತ್ತೆ ಕೆಲವೊಂದು ಅಂತ ಹೇಳಿ ಹೇಳ್ತೀನಿ ನೋಡಿ. ಈಗ ಮೊದಲನೇದಾಗಿ ಹೇಳುವಂಥದ್ದು ಅಂತಂದರೆ, ಈಗ ರಾಯರ ಫೋಟೋ ನಾವು ಈಗ ಅಲ್ಲಿ ಇಟ್ಟಿದ್ದೀವಿ ಅಂತಂದರೆ ಅಲ್ಲಿಂದ ನಾವು ಒಂದು ಇಪ್ಪತ್ತು ಹೆಜ್ಜೆ ದೂರದಲ್ಲೇ ಓಡಾಡಬೇಕು. ಏಕೆ ಅಂತಂದರೆ ಈಗ ನೀವು ಗುರುವಾರ ಬೆಳಗ್ಗೆ ಪೂಜೆ ಮಾಡ್ತೀರಾ ಮನೆಯಲ್ಲಿ ಅಂತೇಳಿ ಇಟ್ಕೊಳ್ಳಿ. ಪೂಜೆ ಮಾಡಿದ್ದಾದಮೇಲೆ ಈಗ ನಾವೇ ಮನೆಯವರೇ ಎಲ್ಲ ವಾಶ್ರೂಮ್ಗೆ ಹೋಗಿರ್ತೀವಿ. ಹೋಗಿ ಬಂದ ಕಾಲಲ್ಲಿ ರಾಯರ ಫೋಟೋ ಎದುರುಗಡೆ ಎಲ್ಲ ಓಡಾಡುವಂತಹದ್ದು ಎಲ್ಲ ಮಾಡಬಾರ್ದು. ಈಗ ನೀವು ಪೂಜೆ ಪುನಸ್ಕಾರ ಮಾಡಿದ್ದಾದಮೇಲೆ ಮನೆಯಲ್ಲಿ ಗಂಡಸರು ಮಕ್ಕಳು ಎಲ್ಲರೂ ಸಹ ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲ ಯಾರೋ ಮನೆಗೆ ನೆಂಟರಿಷ್ಟರು ಬರ್ತಾರೆ, ಪಕ್ಕದ ಮನೆಯವ್ರು ಬರ್ತಾರೆ. ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಕಾಲಲ್ಲಿ ಅವರು ಓಡಾಡಿಕೊಂಡು ಮನೆ ಒಳಗಡೆ ಬರ್ತಾರೆ ಅನ್ನುವಂಥದ್ದು ನಮಗೆ ಮನೇಲಿರೋರಿಗೆ ಖಂಡಿತ ಗೊತ್ತಿರಲ್ಲ. ಈಗ ಏಕಾಏಕಿ ಅವರು ನೀವು ರಾಯರ ಪೋ ಫೋಟೋ ಏನು ಇಟ್ಟಿರ್ತೀರಲ್ಲ, ಆ ಪೂಜೆ ಮಾಡಿದಂತಹ ಸ್ಥಳದಲ್ಲಿ ಓಡಾಡಿದ್ರೆ ಆ ಕರ್ಮ ಎಲ್ಲ ಸುತ್ಕೊಳ್ಳೋದು ಪೂಜೆ ಮಾಡಿದಂಥವ್ರಿಗೇನೆ. ಇನ್ನು ಶುಕ್ರವಾರ ಬೆಳಗ್ಗೆವರೆಗೂ ಬಿಡ್ತೀರಾ, ಬಿಟ್ಟು ಏನು ಮಾಡ್ತೀರಾ? ಈಗ ಹಾಲಲ್ಲೇ ಕುತ್ಕೊಂಡು ನೀವು ರಾಯರ ಫೋಟೋ ಇಟ್ಟಿದ್ರೆ ಅಲ್ಲೇ ಊಟವನ್ನು ಮಾಡುವಂತಹದ್ದು, ಅಥವಾ ಭಾಷೆಯ ಮೇಲೆ ಹಿಡಿತ ಇಲ್ದಲೆ ಹೇಗಂದ್ರೆ ಹಾಗೆ ರಾಯರ ಫೋಟೋ ಎದುರುಗಡೆ ಕುತ್ಕೊಂಡು ಹಾಲ್ನಲ್ಲಿ ಯಾವ ಯಾವ ವಿಚಾರಗಳನ್ನೋ ಮಾತಾಡುವಂತಹದ್ದು, ಅಥವಾ ಅಲ್ಲಿ ಕುತ್ಕೊಂಡು ಊಟ ಮಾಡುವಂತಹದ್ದು ನೋಡಿ. ಈಗ ಅರ್ಧಂಬರ್ಧ ಊಟ ಮಾಡಿ ಒಂಥರ ಎಂಜಲ್ ತಟ್ಟೆ, ಅದು ರಾಯರ ಎದುರುಗಡೆ ನಾವು ತಿಂತಾ ಇರುವಂತಹದ್ದು ಎಂಜಲ್ ತಟ್ಟೆ. ಆ ಎಂಜಲ್ನೆಲ್ಲ ರಾಯರ ಮುಂದೆ ಇಟ್ಕೊಂಡು ನಾವು ಊಟ ಮಾಡುವಂತಹದ್ದು ಅಥವಾ ಕಾಫಿ ಕುಡಿಯುವಂತಹದ್ದು, ಇದೆಲ್ಲ ಖಂಡಿತ ರಾಯರ ಫೋಟೋ ಎದುರುಗಡೆ ನಾವು ಮಾಡಬಾರ್ದು. ಹೀಗೆಲ್ಲ ಮಾಡಿದ್ವಿ ಅಂದರೆ ನೀವು ಅಷ್ಟು ಕಷ್ಟಪಟ್ಟು ಏನು ಪೂಜೆ ಮಾಡಿರ್ತೀರ ಅದಕ್ಕೆ ಒಂದು ಸಾರ್ಥಕತೆ ಇರಲ್ಲ. ಅದನ್ನು ಮೀರಿ ಮೇಲಾಗಿ ಇನ್ನೊಂದು, ನಾವು ಮನೆಯಲ್ಲಿ ನಾನ್ ವೆಜ್ ಮಾಡುವಂಥವರಾದರೆ ದಯಮಾಡಿ ದೇವ್ರ ಮನೆಯಿಂದ ರಾಯರ ಫೋಟೋನ ಯಾವಾಗಂದ್ರೆ ಅವಾಗ ಹೊರಗಡೆ ತೆಗಿಲಿಕ್ಕೆ ಹೋಗಬೇಡಿ. ಯಾಕೆಂತಂದರೆ ನೀವೀಗ ನಾನ್ ವೆಜ್ ಮಾಡಿರುವಂಥದ್ದು ಹಾಲ್ಗಳಲ್ಲಿ ಕುತ್ಕೊಂಡು ಊಟ ಮಾಡಿರ್ತೀರ, ಅಲ್ಲೆಲ್ಲ ನೀವು ನಾನ್ ವೆಜ್ ಇಟ್ಕೊಂಡು ಹಾಲಲ್ಲಿ ಊಟ ಮಾಡಿರ್ತೀರ ಅಂತ ತಿಳ್ಕೊಳ್ಳಿ. ಈಗ ಮಂಗಳವಾರನೋ ಬುಧವಾರನೋ ಮಾಡಿರ್ತೀರ, ಮತ್ತು ಗುರುವಾರ ತಂದು ಆ ಹಾಲಲ್ಲಿ ರಾಯರ ಫೋಟೋ ಇಟ್ಟರೆ ಕಡ್ ಅದು ದೋಷ ಬಂದಂಗೆ ನಿಮಗೆ. ಹಾಗಾದರೆ ಹಾಲಲ್ಲೆಲ್ಲ ಇಟ್ಟು ಪೂಜೆ ಮಾಡಲೇಬಾರ್ದ ಅಂದರೆ ಏನೋ ವರ್ಧಂತಿ ದಿನನೋ ಇಲ್ಲ ರಾಯರ ಆರಾಧನೆ ಸಮಯದಲ್ಲೋ ಯಾವಾಗಾದ್ರೂ ನಮ್ಮ ಮನಸ್ಸು ತೃಪ್ತಿಗೆ ಒಂದು ವರ್ಷಕ್ಕೋ ಆರು ತಿಂಗಳಿಗೋ ಒಂದು ಸರ್ತಿ ಮಾಡಿದ್ರೂ ಅವತ್ತು ಬಹಳ ನಾವು ಮಡಿಯನ್ನು ಮನೇಲಿ ಕಾಯ್ಕೋಬೇಕಾಗತ್ತೆ. ಯಾರೆಲ್ಲ ಹೊರಗಡೆಯಿಂದ ಬರ್ತಾರೆ ಅವರು ಕಾಲು ತೊಳ್ಕೊಂಡು ಒಳಗಡೆ ಬರಬೇಕು. ನಾನ್ ವೆಜ್ ತಿಂದಿರೋರು ಒಳಗಡೆ ಬರೋಂಗಿಲ್ಲ. ಯಾರಂದ್ರೆ ಅವ್ರನ್ನ ಅಂದರೆ ಸೂತ್ಕದಲ್ಲಿರ್ತಾರಲ್ಲ ಅಂಥವ್ರನ್ನೆಲ್ಲ ಒಳಗಡೆ ಬಿಡೋಂಗಿಲ್ಲ. ರಾಯರ ಫೋಟೋ ಇದೆ ಅಂದರೆ ದೂರ ಕೂತ್ಕೊಂಡು ಏನೋ ತಿನ್ನೋದೋ ಕುಡಿಯೋದೋ ಮಾಡಬೇಕು. ಹೆಂಗಂದ್ರೆ ಹಂಗೆ ಮಾತಾಡೋ ಹಾಗಿಲ್ಲ ರಾಯರ ಎದುರುಗಡೆ ಕೂತ್ಕೊಂಡು.
ಇಟ್ಟಿನ ಇಟ್ಟಂತಹ ದಿನ ಫೋಟೋನ ಇವೆಲ್ಲವನ್ನು ನಾವು ವರ್ಷಕ್ಕೊಂದು ಸರ್ತಿನೋ ಆರು ತಿಂಗಳಿಗೊಂದು ಸರ್ತಿನೋ ಮಾಡಿದಾಗ ಮಡಿನ ಪಾಲನೆ ಮಾಡ್ಕೋಬೋದು. ರಾಯರ ಮುಂದೆ ಎರಡು ದೀಪ ಅಂಟಿಸಿದ್ರಿ ಅಂದರೆ ಅಲ್ಲಿ ರಾಯರ ಸಾನ್ನಿಧ್ಯ ಇರುತ್ತೆ. ಪೂಜೆ ಆದ ತಕ್ಷಣ ನಾವು ಹೆಂಗಂದ್ರಂಗೆ ನಡ್ಕೊಳ್ಳೋದು, ಹೆಂಗಂದ್ರಂಗೆ ಮಾತಾಡೋದು, ಯಾರನ್ನೋ ಬೈಯೋದು, ಇದೆಲ್ಲ ಮಾಡಿದ್ವಿ ಅಂತಂದರೆ ಅದೇನೇ ನೋಡಿ. ಈಗ ಎಷ್ಟೋ ಜನ ಹೇಳ್ತೀರ ನಾವು ಪೂಜೆ ಪುನಸ್ಕಾರ ಮಾಡ್ತೀವಿ, ಏನೂ ಒಳ್ಳೇದಾಗಲಿಲ್ಲ ಮನೆಗೆ ಅಥವಾ ಹೂ ಪ್ರಸಾದ ಕೊಡಲಿಲ್ಲ ಅಂದರೆ ಇಂತಹದ್ದೇ ತಪ್ಪುಗಳು ನಾವು ಮಾಡುವಂತಹದ್ದು. ದೇವ್ರ ಮನೆಯಲ್ಲೇ ಶ್ರದ್ಧೆ ಭಕ್ತಿ ಮಡಿಯಿಂದ ಪೂಜೆ ಮಾಡಿ. ಪೂಜೆ ಮಾಡಿ ಆದಂತಹ ಅರ್ಧ ಗಂಟೆ ಬಳಿಕ ದೇವರ ಮನೆ ಬಾಗಿಲನ್ನು ಮುಚ್ಚುವಂಥದ್ದು. ಅಂದರೆ ಚಿಲ್ಕ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಬಾಗಿಲನ್ನು ಮುಂದೆ ಮಾಡ್ಕೊಳ್ಳಿ, ಅದೇ ನಿಮಗೆ ಶ್ರೇಷ್ಠ. ಅದು ಈ ರೀತಿ ಹೊರಗಡೆ ಇಟ್ಟು ನೀವು ಪೂಜೆ ಮಾಡಿದ್ದೇ ಆದರೆ ರಾಯರಿಂದ ಅಂತರ ಕಾಪಾಡ್ಕೋಬೇಕು, ಮನೆಯಲ್ಲಿ ಮಡಿನ ಪಾಲನೆ ಮಾಡಬೇಕು. ನಾನು ಹೇಳಿದ್ನಲ್ಲ ಆಗಲೇ, ಅಷ್ಟು ಸುಲಭ ಅಲ್ಲ ರಾಯರನ್ನ ಮನೆಯಲ್ಲಿ ಇಟ್ಕೊಂಡು ನಾವು ನಿರ್ವಹಣೆ ಮಾಡುವಂತಹದ್ದು ಅಷ್ಟು ಸುಲಭ ಅಲ್ಲ. ಎಷ್ಟು ನೀವು ಶ್ರದ್ಧೆಯಿಂದ ಮಡಿಯಿಂದ ಅವರನ್ನು ಮೇಂಟೈನ್ ಮಾಡ್ತೀರೋ ಅಷ್ಟು ನಿಮಗೆ ಒಳಿತಾಗತ್ತೆ. ಯಾರಿಗೂ ತೋರಿಸ್ಕೊಳ್ಳೋದು ಬೇಡ. ನಾವು ರಾಯರ ಪೂಜೆನ ಹೆಂಗೆಲ್ಲ ಮಾಡ್ತೀವಿ ಅನ್ನೋದು ಯಾರಿಗೆ ಯಾಕೋ ತೋರಿಸ್ಬೇಕು, ಅದನ್ನು ನಮಗೂ ರಾಯರಿಗೂ ತಿಳಿದಿದ್ರೆ ಸಾಕು, ರಾಯರು ನೋಡಿದ್ರೆ ಸಾಕು. ಯಾವುದು ತೋರ್ಪಡಿಕೆ ಆಗಬಾರ್ದು. ದೈವತಾ ಕಾರ್ಯಗಳಿಗೆ ಅದರದೇ ಆದಂತಹ ಒಂದು ಮಹತ್ವ ಇರುತ್ತೆ, ಅದನ್ನು ಕಾಪಾಡ್ಕೊಂಡೋಗಿ ಮನೆ ಏಳಿಗೆಯತ್ತ ಆಗುತ್ತೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.